ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾವು ಸ್ಕಿನ್ ವೈಟ್ನಿಂಗ್ ಬಗ್ಗೆ ತಿಳ್ಕೊಳ್ಳೋಣ. ಯಾವ ಯಾವ ಆಹಾರವನ್ನು ನಾವು ಸೇವಿಸೋದ್ರಿಂದ ನಮ್ಮ ಸ್ಕಿನ್ ವೈಟ್ ಆಗುತ್ತೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಹಾಗೆ ಹಣ್ಣು, ತರಕಾರಿ, ಸೊಪ್ಪು ಯಾವ್ಯಾವ್ದನ್ನ ತಿನ್ನಬೇಕು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಹಾಗೆ ನಮ್ಮ ಸ್ಕಿನ್ ವೈಟ್ನಿಂಗ್ಗೆ ಕೆಲವು ಮನೆ ಮದ್ದು ಬಗ್ಗೆನೂ ತಿಳ್ಕೊಳ್ಳೋಣ. ನಮ್ಮ ಚರ್ಮದ ಆರೋಗ್ಯಕ್ಕೆ ಅತ್ಯಂತ ಪ್ರಮುಖವಾಗಿ ಬೇಕಾಗಿರುವುದು ಪೋಷಕ ಸತ್ವಗಳು. ಈ ಪೋಷಕ ಸತ್ವಗಳು ನಮಗೆ ನಾವು ತಿನ್ನೋ ಆಹಾರದಿಂದ ನಮಗೆ ಸಿಗುತ್ತೆ. ಈ ಚರ್ಮ ಇಲ್ಲದೆ ಯಾವ ಅಂಗಾಂಗವೂ ಇಲ್ಲ. ಇದರಿಂದ ನಾವು ನಮ್ಮ ಚರ್ಮವನ್ನು ಸಂರಕ್ಷಣೆ ಮಾಡುವುದು ತುಂಬಾ ಒಳ್ಳೆಯದು. ಚರ್ಮದ ಪೋಷಣೆ ಮಾಡುವಾಗ ಚರ್ಮವು ಆರೋಗ್ಯವಾಗಿದ್ದಾಗ ಮಾತ್ರ ನಮ್ಮ ಸ್ಕಿನ್ ಹೊಳೆಯುತ್ತೆ. ನಾವು ಚರ್ಮದ ಜೀವಕೋಶಗಳನ್ನು ಸ್ವಚ್ಛವಾಗಿ ಇಟ್ಟುಕೊಳ್ಳುವ ಮೂಲಕ ನಮ್ಮ ಚರ್ಮದ ಹೊಳಪು ಹೆಚ್ಚುತ್ತದೆ ಹಾಗೂ ಸುಕ್ಕು, ನರಿಗೆಗಳು ಹಾಗೂ ಪಿಗ್ಮೆಂಟೇಷನ್ಗಳನ್ನು ಕಡಿಮೆ ಮಾಡಲು ಸಹಾಯಕವಾಗಿದೆ.
ಚರ್ಮದ ಕಳೆ ಹಾಗೂ ಬ್ರೈಟ್ನೆಸ್ ಅನ್ನು ಹೆಚ್ಚಿಸುವ ಕೆಲವು ಪದಾರ್ಥಗಳ ಬಗ್ಗೆ ತಿಳ್ಕೊಳ್ಳೋಣ. ಅವುಗಳು ಯಾವುವೆಂದರೆ vitamin D, vitamin E, vitamin A, omega three.
ಈ ಎಲ್ಲ ಪೋಷಕ ಸತ್ವಗಳನ್ನು ಒಳಗೊಂಡಿರುವ ಆಹಾರವನ್ನು ಸೇವಿಸೋದ್ರಿಂದ ನಮ್ಮ ಸ್ಕಿನ್ ಗ್ಲೋ ಹಾಗೂ ಬ್ರೈಟ್ ಆಗುತ್ತೆ. ಈ ಎಲ್ಲ ಪೋಷಕ ಸತ್ವಗಳು ಯಾವ್ಯಾವ ಆಹಾರ ಪದಾರ್ಥಗಳಲ್ಲಿದೆ ಅನ್ನೋದಾದರೆ ಡ್ರೈ ಫ್ರೂಟ್ಸ್ಗಳಲ್ಲಿ ಹೆಚ್ಚಾಗಿದೆ ಹಾಗೂ ತರಕಾರಿ, ಹಣ್ಣುಗಳು, ಸೊಪ್ಪುಗಳಲ್ಲೂ ತುಂಬ ಹೆಚ್ಚಾಗಿದೆ.
ಡ್ರೈ ಫ್ರೂಟ್ಸ್ಗಳಲ್ಲಿ ಬಾದಾಮಿ, ಒಣದ್ರಾಕ್ಷಿ. ಒಣ ದ್ರಾಕ್ಷಿಲಿ ಬ್ಲ್ಯಾಕ್ ದ್ರಾಕ್ಷಿ ಬರುತ್ತೆ ನೋಡಿ, ಅದನ್ನು ಪ್ರತಿನಿತ್ಯ ಸೇವಿಸೋದ್ರಿಂದ ನಮ್ಮ ಸ್ಕಿನ್ನು ಗ್ಲೋ ಆಗುತ್ತೆ.
ಇದನ್ನು ನೀವು ಹೇಗೆ ಸೇವಿಸಬೇಕು ಅಂದರೆ,
ರಾತ್ರಿ ಮಲಗುವ ಮುನ್ನ ನಾಲ್ಕರಿಂದ ಐದು ಬಾದಾಮಿ, ಒಂದು ಐದರಿಂದ ಆರು ಒಣ ದ್ರಾಕ್ಷಿ, ಅದರಲ್ಲೂ ಬ್ಲ್ಯಾಕ್ ದ್ರಾಕ್ಷಿ ಆಗಿರಬೇಕು. ಇವೆರಡನ್ನು ನೀರಲ್ಲಿ ನೆನೆಸಿ ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ ಪ್ರತಿನಿತ್ಯ ಸೇವನೆ ಮಾಡೋದ್ರಿಂದ ಸ್ಕಿನ್ ಗ್ಲೋ ಆಗುತ್ತೆ ಹಾಗೂ ಬ್ರೈಟ್ ಆಗುತ್ತೆ. ಮತ್ತು ಮೊಳಕೆ ಕಟ್ಟಿದ ಕಾಳುಗಳನ್ನು ಸೇವನೆ ಮಾಡೋದ್ರಿಂದ ಕೂಡ ನಿಮ್ಮ ಸ್ಕಿನ್ ಗ್ಲೋ ಆಗುತ್ತೆ. ಅದರಲ್ಲೂ ಹೆಚ್ಚಾಗಿ ಹೆಸರು ಕಾಳು ಸೇವನೆ ಮಾಡೋದು ತುಂಬ ಒಳ್ಳೆಯದು. ಇನ್ನು ಹಣ್ಣುಗಳನ್ನು ಸೇವನೆ ಮಾಡೋದ್ರಿಂದ ನಿಮ್ಮ ಸ್ಕಿನ್ನಿನ ಬ್ರೈಟ್ನೆಸ್ ಹೆಚ್ಚುತ್ತೆ.
ಈ ಹಣ್ಣುಗಳಲ್ಲಿ ಸ್ಕಿನ್ನ ಹೊಳಪನ್ನು ಹೆಚ್ಚಿಸುವ ಹಣ್ಣುಗಳು ಯಾವುವು ಅನ್ನೋದಾದರೆ ಮಾವಿನ ಹಣ್ಣು, ಸ್ಟ್ರಾಬೆರಿ, ಕಿತ್ತಳೆ, ಮೂಸುಂಬೆ, ಸೇಬು, ಕಲ್ಲಂಗಡಿ, ಪೈನಾಪಲ್, ದಾಳಿಂಬೆ, ಬಾಳೆಹಣ್ಣು, ಪಪ್ಪಾಯ
ಹಾಗೂ ಪೇರಲೆ ಹಣ್ಣು. ಈ ಎಲ್ಲ ಹಣ್ಣುಗಳನ್ನು ನಾವು ಸೇವನೆ ಮಾಡೋದ್ರಿಂದ ನಮ್ಮ ಸ್ಕಿನ್ನಲ್ಲಿ ಹೊಳಪು ಕೂಡ ಹೆಚ್ಚುತ್ತೆ, ಹಾಗೆ ಗ್ಲೋ ಆಗುತ್ತೆ. ಹಾಗೆ ಡ್ರೈ ಫ್ರೂಟ್ಸಲ್ಲಿ ವಾಲ್ನಟ್, ಅಂಜೂರ, ಪಿಸ್ತಾ ಇವುಗಳನ್ನೆಲ್ಲ ನೀರಿನಲ್ಲಿ ನೆನೆಸಿ ಸೇವನೆ ಮಾಡೋದ್ರಿಂದ ನಮ್ಮ ಸ್ಕಿನ್ ಗ್ಲೋ ಆಗೋದ್ರ ಜೊತೆಗೆ ನಮ್ಮ ಸ್ಕಿನ್ ಟೋನ್ ಹೊಳಪು ಕೂಡ ಹೆಚ್ಚುತ್ತೆ. ಇನ್ನು ತರಕಾರಿಗಳಲ್ಲಿ ನೋಡೋದಾದರೆ ಕ್ಯಾರೆಟ್, ಬೀಟ್ರೂಟ್, ಟೊಮೊಟೊ ಇವುಗಳನ್ನು ಹೆಚ್ಚಾಗಿ ತಿನ್ನೋದ್ರಿಂದ ನಮ್ಮ ಸ್ಕಿನ್ ಗ್ಲೋ ಜೊತೆಗೆ ಹೊಳಪು ಕೂಡ ಹೆಚ್ಚಾಗುತ್ತೆ. ಇವುಗಳನ್ನು ತಿನ್ನೋದಕ್ಕಿಂತ ಜ್ಯೂಸ್ ಮಾಡ್ಕೊಂಡು ಕುಡಿಯೋದು ಬೆಸ್ಟು.
ಹಾಗೆ ಬೆಟ್ಟದ ನೆಲ್ಲಿಕಾಯಿ ಜ್ಯೂಸ್, ಇದನ್ನು ಸೇವನೆ ಮಾಡೋದ್ರಿಂದ ನಮ್ಮ ದೇಹಕ್ಕೆ ತುಂಬ ಒಳ್ಳೆಯದು. ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಬೆಟ್ಟದ ನೆಲ್ಲಿಕಾಯಿ ಜ್ಯೂಸ್ ಮಾಡಿಕೊಂಡು ಅದಕ್ಕೆ ಒಂದೆರಡು ಹನಿ ನಿಂಬೆ ರಸ, ಒಂದೆರಡು ಹನಿ ಜೇನುತುಪ್ಪ ಎರಡನ್ನೂ ಮಿಶ್ರಣ ಮಾಡಿ ಕುಡಿಯೋದ್ರಿಂದ ನಮ್ಮ ದೇಹಕ್ಕೆ ತುಂಬ ಒಳ್ಳೆಯದು. ಈ ಬೆಟ್ಟದ ನೆಲ್ಲಿಕಾಯಿ ಜ್ಯೂಸು ರಕ್ತವನ್ನು ಶುದ್ಧೀಕರಣ ಮಾಡೋದ್ರಲ್ಲಿ ಪ್ರಮುಖ ಪಾತ್ರ ವಹಿಸುತ್ತೆ. ಇದ್ರ ಜೊತೆಗೆ ನಮ್ಮ ಲಿವರ್, ಬ್ಲಡ್, ಕಿಡ್ನಿ, ಸ್ಕಿನ್ ಇವೆಲ್ಲ ಡಿಟಾಕ್ಸ್ ಆಗುತ್ತೆ, ಅಂದರೆ ಕ್ಲೀನ್ ಆಗುತ್ತೆ ಹಾಗೂ ನಮ್ಮ ಚರ್ಮದ ಕಾಂತಿ ಹೆಚ್ಚುತ್ತೆ. ಇನ್ನು ಸೊಪ್ಪುಗಳಲ್ಲಿ ನೋಡೋದಾದರೆ ಮೆಂತೆ, ಪಾಲಕ್ ಹಾಗೂ ಚಿಲಕರವೆ ಸೊಪ್ಪು. ಈ ಸೊಪ್ಪುಗಳನ್ನು ಸೇವನೆ ಮಾಡೋದ್ರಿಂದ ನಮ್ಮ ಸ್ಕಿನ್ ಗ್ಲೋ ಜೊತೆಗೆ ಬ್ರೈಟ್ನೆಸ್ ಕೂಡ ಹೆಚ್ಚುತ್ತೆ. ಈ ಮೆಂತೆ ಸೊಪ್ಪು ಅತಿ ಹೆಚ್ಚಾಗಿ ನಮ್ಮ ಚರ್ಮದ ಆರೋಗ್ಯವನ್ನು ಕಾಪಾಡುತ್ತೆ. ಈ ಸೊಪ್ಪುಗಳನ್ನು ನಾವು ಪಲ್ಯ ಮಾಡ್ಕೊಂಡು ತಿನ್ಬೋದು, ಇಲ್ಲ ಅಂದರೆ ಜ್ಯೂಸ್ ಮಾಡಿಕೊಂಡು ಕುಡಿಬಹುದು. ಇಷ್ಟೆಲ್ಲ ಆಹಾರ ಪದಾರ್ಥಗಳನ್ನು ನೀವು ಸೇವನೆ ಮಾಡೋದ್ರಿಂದ ನಿಮ್ಮ ಸ್ಕಿನ್ ಹೊಳೆಯುತ್ತೆ ಹಾಗೂ ಕಲರು ಬರುತ್ತೆ. ಈ ಕಾಂತಿಯುತ ತ್ವಚೆಯು ಆರೋಗ್ಯವಂತ ಶರೀರದ ಪ್ರತಿಬಿಂಬ ಎಂದು ಕರೆಯುತ್ತಾರೆ.
ಇವಾಗ ನೀವೆಲ್ಲ ನಮ್ಮ ಸ್ಕಿನ್ ಅಂದರೆ ನಮ್ಮ ಕಾಂತಿಯುತ ಚರ್ಮಕ್ಕಾಗಿ ಯಾವ ಯಾವ ಆಹಾರವನ್ನು ನಾವು ಸೇವನೆ ಮಾಡಬೇಕು ಅನ್ನೋದ್ರ ಬಗ್ಗೆ ತಿಳ್ಕೊಂಡಿದ್ದೀರಾ. ಇನ್ನು ನೆಕ್ಸ್ಟು ಮನೆಮದ್ದು ಬಗ್ಗೆ ತಿಳ್ಕೊಬೇಕಾ? ಹಾಗಾದರೆ ಈಗಲೇ ವಿಡಿಯೋಗೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ಮುಂದಿನ ವಿಡಿಯೋಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.